ಮತಾಂತರ ಎಂಬ ಸುಳ್ಳು ಆರೋಪ ಹೊರಿಸಿ ಬಹಿಷ್ಕಾರದ ಪ್ರಕರಣದ ದಿಕ್ಕು ತಪ್ಪಿಸಲು ಅಂಬಿಗ ಸಮಾಜದ ಕೆಲ ಮುಖಂಡರು ಮುಂದಾಗಿರುವುದು ದುರದೃಷ್ಟಕರ ಸಂಗತಿ ಎಂದು ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೊಡ್ರಗೀಸ್ ಹೇಳಿದರು.
ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಲ್ಲಿ ಮಾಧ್ಯಮ ಪ್ರಕಟಣೆ ನೀಡಿರುವ ಕೇಂದ್ರದ ಅಧ್ಯಕ್ಷ ಅಗ್ನೇಲ್ ಫರ್ನಾಂಡಿಸ್ ಅವರು, ಅಂಬಿಗ ಸಮಾಜದವರ ಮುಖಂಡರು ಹಾಗೂ ಕೆಲವು ವ್ಯಕ್ತಿಗಳು ತಾವು ಕೇಶವ ಅಂಬಿಗ ಕುಟುಂಬದವರಿಗೆ ಬಹಿಷ್ಕಾರ ಹಾಕಿಲ್ಲ, ಇದು ಮತಾಂತರದ ಪ್ರಯತ್ನ ಎಂದು ಸುಳ್ಳು ಆರೋಪ ಮಾಡಿರುವುದನ್ನು ನಾವು ಖಂಡಿಸುತ್ತೇವೆ. ಸಮಾಜದ ಮುಖಂಡರಾದ ಗಂಗಾಧರ ಅವರು ಮಾಧ್ಯಮದವರಿಗೆ ನೀಡಿದ ಹೇಳಿಕೆಯಲ್ಲಿ ಬೇರೆ ಜಾತಿಯವರ ಸಹಾಯ ಪಡೆದುಕೊಳ್ಳುತ್ತಾರೆ ಎಂದು ಆರೋಪ ಮಾಡಿರುವುದು ಅವರ ಜಾತೀಯತೆಯ ಮನಸ್ಥಿತಿ ಇಲ್ಲಿ ಎದ್ದು ಕಾಣುತ್ತದೆ. ನಮ್ಮ ಕೇಂದ್ರಕ್ಕೆ ಯಾರೇ ಸಹಾಯ ಕೇಳಿಕೊಂಡು ಬಂದಾಗ ನಮ್ಮ ಕೈಲಾದ ಸಹಾಯ ಸಹಕಾರ ಮಾಡುತ್ತೇವೆ. ಈ ಪ್ರಕರಣದ ತಲೆಬುಡ ಗೊತ್ತಿಲ್ಲದ ಮಾಸೂರಿಗೆ ಸಂಬಂಧವೇ ಪಡೆದ ಗಣೇಶ್ ಅಂಬಿಗ ಅವರು ನಾನು ಮತಾಂತರ ಮಾಡಲು ಕೇಶವ ಅಂಬಿಗ ಅವರ ಕುಟುಂಬಕ್ಕೆ ಬಂದಿರುವೇನು ಅಂತ ಸಮಾಜದಲ್ಲಿ ದ್ವೇಷದ ಬೀಜ ಬಿತ್ತಿ ಸಮಾಜದಲ್ಲಿ ಶಾಂತಿ ಕದಡುವ ಪಣ ತೊಟ್ಟಿದ ಹಾಗೆ ಕಾಣಿಸುತ್ತಿದೆ. ತಹಶೀಲ್ದಾರ್ ಹಾಗೂ ಸಿಪಿಐ ವಿರುದ್ಧ ವೈಯಕ್ತಿಕ ದ್ವೇಷ ಇದೆ ಎಂದು ಸುಳ್ಳು ಹೇಳಿದ್ದಾರೆ. ಕೇಶವ ಅಂಬಿಗ ಅವರು ಈ ಹಿಂದೆ ಕಾರವಾರ ಪತ್ರಿಕಾ ಭವನದಲ್ಲಿ ಸಿಪಿಐ ಹಾಗೂ ತಹಶೀಲ್ದಾರ್ ಅವರು ಈ ಪ್ರಕರಣ ಇತ್ಯರ್ಥಪಡಿಸಿಕೊಳ್ಳಲು ಸಮಾಜದವರಿಗೆ ಕಾಯಿ ಚೂರು ಹಂಚಿ ಬಗೆಹರಿಸಿಕೊಳ್ಳಿ ಎಂದು ಮಾಧ್ಯಮಗಳ ಎದುರೇ ಹೇಳಿದ್ದಾರೆ. ನಮ್ಮ ಹತ್ತಿರ ಸಹ ಅದನ್ನೇ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಬಹಿಷ್ಕಾರ ಹಾಕಿದವರು ಅಷ್ಟೇ ಅಲ್ಲ, ಕುಮ್ಮಕ್ಕು ನೀಡಿದವರು ಕೂಡ ಅಪರಾಧಿಯಾಗುತ್ತಾರೆ. ಇದಕ್ಕೆ ಮೂರು ವರ್ಷ ಜೈಲು, ಒಂದು ಲಕ್ಷ ದಂಡ ಇದೆ. ಹಾಗಾಗಿ ಕೇಶವ ಅಂಬಿಗ ಅವರಿಗೆ ಯಾರು ಬೆಂಬಲ ನೀಡಬಾರದೆಂಬ ಉದ್ದೇಶದಿಂದ ಗಣೇಶ್ ಅಂಬಿಗ ಅವರು ಮತಾಂತರದ ಆರೋಪವನ್ನ ನನ್ನ ಮೇಲೆ ಹೊರಿಸಿದ್ದಾರೆ ಎಂದು ಪ್ರತ್ಯಾರೋಪ ಮಾಡಿದರು.
ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆ ನೀಡಿದ್ರು ಇವರು ನಮ್ಮ ಅಂಬಿಗ ಸಮಾಜದವರು. ಇಲ್ಲಿ ಇವ್ರು ಹೇಳ್ತಾರೆ ಏನು ಕೇಳಿದ್ರೆ, ತಾವು ಬಹಿಷ್ಕಾರ ಹೇಳೋದೊಂದು ಹಾಕ್ಲಿಲ್ಲ ಹೇಳ್ತಾರೆ, ಬಟ್ ನಮ್ಮ ತಾವು ನಮ್ಮ ಹತ್ರ ಕೇಳ್ಬೇಕಾದ್ರೆ ಹೇಳ್ತಾರೆ ಇವರು. ಬಟ್ ನಾವು ಇವರು ಒಬ್ಬ ಇವ್ರು ಏನು ನಮ್ಮ ಹತ್ರ ಒಂದು ಬಂದಾಗ ನಾವು ಕೇಳಿದ್ರೆ ಅವ್ರಿಗೆ ಏನಾಗಿದೆ ಹೇಳ್ಕೊಂಡು ಕೇಳ್ಕೊಂಡು ಆ ಒಂದು ಅವರು ಮಾಸು ಊರಿಗೆ ಭೇಟಿ ನೀಡಿದಾಗ ಅಲ್ಲಿ ಕಂಡು ಬಂದೇನು ಕೇಳಿದ್ರೆ, ನಾವು ಎನ್ಕ್ವೈರಿ ಮಾಡಿದೇವೆ ಅಲ್ಲಿ, ಬಟ್ ಯಾರು ಅವ್ರ ಹತ್ರ ಮಾತಾಡ್ತಾ ಇಲ್ಲ. ನಾವು ಪರ್ಸನಲ್ ಆಗಿ ಕೇಳಿದಾಗ ಮಾತಾಡ್ರೆ ದಂಡ ಕಟ್ಟಬೇಕು ಅಂತಾರೆ. ಅಂದ್ರೆ ಇದು ಇವರು ಬಹಿಷ್ಕಾರ ಪದನೇ ಇಲ್ಲ, ಹಾಗಾದ್ರೆ ಇದೇನ್ ಹಾಗಾದ್ರೆ ಇದ್ರು? ಮತ್ತಿಲ್ಲಿ ಏನ್ ಹೇಳ್ತಾರೆ ಕೇಳಿದ್ರೆ, ಇವರು ಗಣೇಶ್ ಅಂಬಿಗ ಅವರು ಒಂದ್ ಒಂದ್ ಮಾತಾಡ್ತಾರೆ, ಇವರಲ್ಲಿ ಜಾತಿ ಬಗ್ಗೆ ಮತಾಂತರ ಹೇಳ್ಕೊಂಡು ಮತಾಂತರ ಇವ್ರು ಹಾಕೊಂಡು ಬಂದಿದ್ದಾರೆ ಅಂತ ಕಾಣ್ತದ ನೋಡಿದ್ರೆ. ಯಾಕಂದ್ರೆ ಒಬ್ರು ಯಾರು ಪಾಪ ಸಮಾಜಕ್ಕೆ ಸಪೋರ್ಟ್ ಇಲ್ಲ ಅಂದ್ರೆ ನಮ್ ಕೇಂದ್ರ ಮೂಲಕ ಸಹಾಯ ಬಂದಾಗ ನಾವು ಮಾಡ್ಲೇಬೇಕು. ಅದು ನಮ್ ಕೇಂದ್ರದಲ್ಲಿ ಜಾತಿ ಹೇಳೋದಿಲ್ಲ, ಗಂಡು ಹೆಣ್ಣು ಎರಡೇ ಜಾತಿಯಲ್ಲಿ ಇರೋದು. ಹಾಗಾಗಿ ಅವರು ಹೇಳ್ತಾರೆ ಈ ಸಿ ಪಿ ಐ ಮತ್ತೆ ತಹಶೀಲ್ದಾರ್ ವಿರುದ್ಧ ಒಂದು ವೈಯಕ್ತಿಕ ದ್ವೇಷ ಸಾಧನೆ ಹೇಳಿ. ನಮ್ಗೆ ಸಿ ಪಿ ಐ ಆಗಲಿ ತಹಶೀಲ್ದಾರ್ ವೈಯಕ್ತಿಕ ಏನು ಅವಶ್ಯಕತೆ ನಮ್ಮ ನಮ್ದೇನು ಕೆಲಸ ಆಗೋದು ಬೀಳಿಲ್ಲ ಅಲ್ಲಿ ಹೇಳ್ತೇವೆ ನಮ್ಮ ಹತ್ರ. ಯಾಕೆ ಅವ್ರ ಬಗ್ಗೆ ಹೇಳೋದು ಕೇಳಿದ್ರೆ, ಈಗ ಇವರೇ ನಮ್ಮ ಯಾರು ಕೇಶವಂಬಿಗೆ ಅವರೇ ನಮ್ಮ ನಮ್ಗೆ ಅವ್ರು ಯಾರಂತ ಗೊತ್ತಿಲ್ಲ ಆಗಿತ್ತು. ಅವ್ರಲ್ಲಿ ಪ್ರೆಸ್ ಮೀಟ್ ಮಾಡಿದವ್ರು ಹೇಳಿದ್ದಾರೆ, ಯಾರು ನಿಮ್ಮ ತಹಶೀಲ್ದಾರರು ಮತ್ತೆ ಸಿ ಪಿ ಐ ನಮ್ಗೆ ಕಾಯ್ತರು ಅಂತ ಹೇಳೋದು ಅಂತ ಹೇಳಿ. ಆ ವಿಷಯದಲ್ಲಿ ಕೇಳಿದ್ರೆ ಮತ್ತೆ ಅವ್ರು ಇಲ್ಲಿ ಹೇಳಿದ್ರು. ಮತ್ತೆ ಏನು ಕೇಳಿದ್ರೆ, ಯಾಕೆ ನಾವು ಅವ್ರ ಬಗ್ಗೆ ಹೇಳೋದು ಕೇಳಿದ್ರೆ, ಈ ಬಹಿಷ್ಕಾರಗಳ ವಿಷಯದಲ್ಲಿ ಏನಾದ್ರು ಕೇಳಿದ್ರೆ ಮೂರು ವರ್ಷ ಜೈಲು, ಒಂದ್ ಲಕ್ಷ ದಂಡ ಇದೆ. ಅದಕ್ಕೇನು ಖಾಲಿ ಬಹಿಷ್ಕಾರ ಹಾಕಿದವರಲ್ಲ, ಕುಮ್ಮಕ್ಕು ನೀಡೋ ಸತ ಬರ್ತಾರೆ. ಹಾಗಾಗಿ ಅದು ಕುಮ್ಮಕ್ಕು ನೀಡಿದ್ರು ಇದ್ರ ಅಪರಾಧಿಗಳಾಗ್ತಾರೆ. ಮತ್ತೆ ಇನ್ನು ಏನು ಕೇಳಿದ್ರೆ ಇಲ್ಲಿ ಇವರು ಒಂದ್ ಹೇಳ್ತಾರೆ, ಇಲ್ಲ ಏನು ಕೇಳಿದ್ರೆ ಇಲ್ಲಿ ತಾವು ಏನೋ ಒಂದು ಹಾಕ್ಲಿಲ್ಲ, ಮತ್ತೆ ತಮ್ಗೆ ಏನೋ ಒಂದು ಇದಿಲ್ಲ, ಅವರು ಜಾತಿ ಮಧ್ಯೆ ಹೊಡಿತಾರೆ. ಇಲ್ಲಿ ಜಾತಿ ಹೇಳೋದಿಲ್ಲ, ಒಂದು ನೀವು ತಿಳ್ಕೊಳ್ಳಿ ಒಂದು. ಮತ್ತೆ ನಮ್ಮ ಕೇಂದ್ರಕ್ಕೆ ಯಾರೋ ಬಂದ್ರೆ ನಾವು ಅದನ್ನ ಇದು ಮಾಡ್ತೇವೆ, ಅದನ್ನ ನಮಗೆ ಅವ್ರಿಗೆ ಸಹಾಯ ಮಾಡೋದು ನಮ್ಮ ಧರ್ಮ. ಮತ್ತೆ ಇವ್ರು ಏನ್ ಹೇಳ್ತಾರೆ, ಈ ಮತಾಂತರ ಇದು ಮತಾಂತರ ಅವಾಂತರ ಏನ್ ಹೇಳ್ತಾರೆ ಇದು ಈ ಗಣೇಶ ಅಂಬಿಗ ಅವರು, ಇವ್ರಿಗೆ ಇವರು ಇವ್ರು ಹೇಳಾರೆ ಅವ್ರ ಹತ್ರ ಏನೋ ಒಂದು ಪತ್ರಿಕಾ ಪ್ರಕಟಣೆ ಒಂದು ಹೇಳ್ಬಿಡೋದು, ಏನೋ ಒಂದು ಬಾಯಿಗೆ ಒಂದು ಹೇಳ್ಬಿಡೋದು, ಅದೇನು ಅವರು ಒಂದು ನುಣುಚಿಕೊಳ್ಳೋದು ಇದು ಮಾಡ್ತಾ ಇದ್ರು. ಹಾಗೆ ಮಾಡಬಾರ್ದು. ಇದು ಪಾಪ ಇವ್ರು ಏನ ಕೇಳಿದ್ರೆ, ಇವರು ಜಿಲ್ಲಾಧಿಕಾರಿ ಹಿಡ್ದು ಎಸ್ ಪಿ ತನಕ ಹೋಗಿದಾರೆ. ಆದ್ರೆ ಏನಾಗದು ಇಲ್ಲಿ ಪಾಪ ಅದೇ ಈಗ ಹೇಗದ ಒಂಬತ್ತು ತಿಂಗಳಾಯ್ತು ಹಾಗೆ ಇದೆ ಒಂದು. ಮತ್ತೇನು ಕೇಳಿದ್ರೆ ಈ ಬಹಿಷ್ಕಾರ ಹೇಳೋದವರು ತಮ್ದು ಇಲ್ಲೇ ಇಲ್ಲ ಹೇಳ್ತಾರೆ. ನೀವು.
ಪ್ರಕರಣದಲ್ಲಿ ನೊಂದ ಕೇಶವ ಅಂಬಿಗ ಮಾತನಾಡಿ, ನಮ್ಮ ಸಮಾಜದ ಯಜಮಾನ ಗಂಗಾಧರ ಅಂಬಿಗ ಅವರು ಈಗಲೂ ಬಹಿಷ್ಕಾರ ಹಾಕಿಲ್ಲ ಎಂದು ಸುಳ್ಳು ಹೇಳಿ ಕಾಲ ಕಳೆಯುತ್ತಿದ್ದಾರೆ. ಎಪ್ಪತ್ತೈದು ವರ್ಷಗಳು ನಮ್ಮ ಕುಟುಂಬದೊಂದಿಗೆ ಯಾಕೆ ಮಾತನಾಡದಂತೆ ಮಾಡಿದ್ದಾರೆ. ಸಮಾಜದವರು ಯಾರಾದರೂ ಮಾತನಾಡಿದರೆ ಐದು ಸಾವಿರ ರೂಪಾಯಿ ದಂಡ ಕಟ್ಟಬೇಕು. ನಮ್ಮ ದಾರಿಯಿಂದ ನಮ್ಮ ಸಮಾಜದವರು ತಿರುಗುತ್ತಾರೆ. ನಾವು ಆ ದಾರಿಯನ್ನೇ ಬಂದ್ ಮಾಡಬಹುದಿತ್ತು, ಆದರೆ ಮಾಡಿಲ್ಲ. ನಾವು ದ್ವೇಷ ಮಾಡುವುದಿಲ್ಲ. ಅಷ್ಟೇ ಅಲ್ಲ, ನಮಗೆ ಕಳೆದ ಒಂಬತ್ತು ತಿಂಗಳಿಂದ ಬಹಿಷ್ಕಾರ ಹಾಕಿದಾಗ ನಮ್ಮ ಸಮಾಜದವರು ಯಾರೂ ನಮ್ಮ ಸಹಾಯಕ್ಕೆ ಬಂದಿಲ್ಲ. ನಮ್ಮ ಸಹಾಯಕ್ಕೆ ಬಂದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರಾದ ಆಗ್ನೇಲ್ ರೊಡ್ರಗೀಸ್ ವಿರುದ್ಧ ಮತಾಂತರದ ಆರೋಪ ಮಾಡಿದ ಬೇರೆ ಊರಿನ ಗಣೇಶ ಅಂಬಿಗ ಮಿರ್ಜಾನ್ ಅವರ ಕುಮ್ಮಕ್ಕಿನಿಂದಲೇ ಇಷ್ಟೆಲ್ಲ ಆಗುತ್ತಿದ್ದಂತೆ ಕಾಣುತ್ತದೆ. ಅದಕ್ಕೆ ಇವರ ವಿರುದ್ಧವೂ ಕೂಡ ದೂರು ದಾಖಲಿಸಲಾಗುವುದು. ನಮ್ಮ ತಂದೆಗೆ ಹೊಡೆದರೂ ನಾವು ಕಾನೂನಿನ ಮೊರೆ ಹೋಗಬಾರದು ಎನ್ನುವುದು ಈ ಜಾತಿ ಮುಖಂಡರ ವಾದವಾಗಿದೆ ಎಂದು ತೀವ್ರ ಬೇಸರ ವ್ಯಕ್ತಪಡಿಸಿದರು.
ಬಹಿಷ್ಕಾರ ಹಾಕುಕು ಈಗ ಅದು ನಾವು ಬಹಿಷ್ಕಾರನೇ ಕೊಡ್ಲಿಲ್ಲ ಅಂತ ಹೇಳ್ತಾರೆ ಅವ್ರು. ಅಂಬಿಗ ಸಮಾಜ ಗಂಗಾಧರ್ ಸುಬ್ರಾಯ ಅಂತ ಬಹಿಷ್ಕಾರ ಕೊಟ್ಟು ಎಂತ ಕೊಡ್ಲಿಲ್ಲ ನಾವು ಅಂತ ಹೇಳ್ತಾರೆ. ಬಹಿಷ್ಕಾರ ಎಲ್ಲ ಮತ್ತೆ ಎಪ್ಪತ್ತಾರು ಮನೆಯವ್ರು ನಮ್ಮ ಹತ್ರ ಯಾಕೆ ಮಾತಾಡೋದಿಲ್ಲ, ನಮ್ಮ ದೇವಸ್ಥಾನಕ್ಕೆ ಬರುದಿಲ್ಲ, ಎಂತಕ್ಕೂ ಬರುದಿಲ್ಲ, ನಮ್ಮನೆ ಮುಂದೆ ಓಡಾಡ್ತಾರೆ ಎಪ್ಪತ್ತಾರು ಜನ. ಅವ್ರಿಗೆ ಮಾತಾಡ್ರೆ ಐದು ಸಾವಿರ ರೂಪಾಯಿ ದಂಡ ಅಂತೆ. ಈ ಗಣೇಶ್ ಅಂಬಿಗರು ಎಲ್ಲಿಂದ ಬಂದ್ಕೊಂಡೆ ಇಲ್ಲಿ ಯಜಮಾನ್ ತನಿಖೆ ಮಾಡ್ತಾರೆ ಅವ್ರು. ಇವರು ಯಜಮಾನಿಗೆ ಸಪೋರ್ಟ್ ಮಾಡೋದು, ಹಾಗೆ ಬಹಿಷ್ಕಾರ ಹಾಕಂತ ಒಳಾಂತರದಲ್ಲಿ ಹೇಳಿದ್ರೆ ಏನೋ ಗೊತ್ತಿಲ್ಲ, ಆದ್ರೆ ಇವ್ರು ಯಾರಂತ ಗೊತ್ತಿಲ್ಲ ನಮ್ಗೆ. ಇವ್ರು ನಮ್ಮ ಹತ್ರ ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಿದ್ರು, ಕರ್ದಿ ಇದೆಲ್ಲ ಮಾಡಿ ಸುಧಾರಿಸ್ಕೊಡ್ತೆ ಅಂತ ಹೇಳಿ ಸ್ವಲ್ಪ ಇದು ಮಾಡಿದ್ರು ಹೆಲ್ಪ್. ಇವ್ರ ಮೇಲೆ ಮತಾಂತರ ಮಾಡ್ತಾರೆ ಅಂತ ಹೇಳ್ತಾರೆ ಅವರು ಗಣೇಶ್ ಅಂಬಿಗರು. ಗಣೇಶ್ ಅಂಬಿಗ್ರೆ ಮತಾಂತರ ಮಾಡ್ತಾರೆ ಏನೋ ಗೊತ್ತಿಲ್ಲ, ಈ ರೀತಿ ಮಾತಾಡ್ತಾರೆ. ನಮ್ಗೆ ಯಾರು ಒಂದು ಹೆಲ್ಪಿಗೆ ಬಂದ್ರೆ ಇವರೇ, ಮತ್ತೆ ಯಾರು ಹೆಲ್ಪಿಗೆ ಬಂದಿಲ್ಲ. ನಮ್ಮ ಜಾತಿಯವರು ಇಷ್ಟೆಲ್ಲ ಜನ ಇದ್ದಾರೆ, ಯಾರು ಒಂದು ಹೆಲ್ಪಿಗೆ ಬಂದಿಲ್ಲ. ಇವ್ರು ಏನೋ ಹೆಲ್ಪ್ ಮಾಡಿದಾರೆ ನಮ್ಗೆ. ನಮ್ ಜಾಗದಲ್ಲಿ ತಿರ್ಗಾಡ್ತರು, ನಮ್ಮ ಮನೆ ಮುಂದೆ ಓಡಾಡ್ತರು.
ಈಗ ಅವ್ರ ಜಾಗ ಅಂತ ಹೇಳ್ತಾರೆ ಅವರು. ಈಗ ನಾವ್ ಎಂತ ಮಾಡೋದು? ನಮ್ಮ ಮನೆ ಮುಂದೆ ಪೈಪ್ ಹಾಕೊಂಡು ಇಷ್ಟೆಲ್ಲ ಪ್ರಕರಣ ಮಾಡಿದ್ರು ಅವರು. ಈಗ ಅದು ನಮ್ಮ ತಂದೆಯವ್ರಿಗೆ ಹೊಡೆದ್ರು. ತಂದೆಯವ್ರಿಗೆ ಹೊಡೆದ್ರು, ನಾವು ಕಂಪ್ಲೇಂಟ್ ಕೊಟ್ಟಂದ್ರೆ ತಪ್ಪಾಯ್ತಾ? ಸ್ಟೇಷನ್ಗೆ ಹೋದ್ರೆ ತಪ್ಪಾಯ್ತಾ? ತಂದೆಯವ್ರು ಹೊಡಿತಾ ಇರ್ಬೇಕು ಅವರು. ಈಗ ಒಬ್ಬರು ಸಲುವಾಗಿ ಇವ್ರು ಎಪ್ಪತ್ತಾರು ಮನೆಯವ್ರು ನಮಗೆ ಬಹಿಷ್ಕಾರ ಹಾಕಿಟ್ಟಾರೆ. ಈಗ ಅದು ಬಹಿಷ್ಕಾರ ಅಂದ್ರೆ ಈಗ ಯಜಮಾನ್ರು ಕೇಳಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನಾವು ಬಹಿಷ್ಕಾರನೇ ಹಾಕ್ಲಿಲ್ಲ ಅಂತಾರೆ. ನಮ್ಮ ಊರಿಗೆ ಬಂದು ಈಗ ಗೌಡ ಸಮಾಜದವ್ರು ಯಾರ ಹತ್ರ ಹೋಗಿ ಕೇಳಲಿ ಅವರು ಬಹಿಷ್ಕಾರ ಕೊಟ್ಟಿದ್ರಲ್ಲ ಅಂತ. ಇದು ಸಮಾಜ ಇದೆಯಲ್ಲ ಊರಲ್ಲಿ, ನಮ್ಮ ಊರಲ್ಲಿ ಇಷ್ಟು ದೊಡ್ಡ ಸಮಾಜ ಇದೆ, ಆ ಸಮಾಜದಲ್ಲಿ ಕೇಳ್ಬೇಕಲ್ಲ ಇವರು ಅಧಿಕಾರಿಗಳು ಬಂದು. ಇವ್ರು ಬಹಿಷ್ಕಾರ ಇಲ್ಲ ಅಂತ ಹೇಳ್ತಾರೆ, ಪತ್ರಿಕಾದಲ್ಲಿ ಟಿವಿಲಿ ಎಲ್ಲ ಹೇಳ್ತಾರೆ.
ಇನ್ನು ನಿವೃತ್ತ ನೌಕರ ನಾಗೇಶ್ ಹುಲಸ್ವಾರ್ ಮತ್ತು ಕೃಷ್ಣ ಪಟ್ಗಾರ್ ಮಾತನಾಡಿ, ಈ ಪ್ರಕರಣದ ಬಗ್ಗೆ ಬೇಸರ ವ್ಯಕ್ತಪಡಿಸುವ ಜೊತೆಗೆ ಆಗ್ನೇಲ್ ವಿರುದ್ಧ ಮಾಡಿದ ಸುಳ್ಳು ಆರೋಪದ ವಿರುದ್ಧವೂ ಕಿಡಿಕಾರಿದರು.
ಪೂರ್ವಜರ ಕಾಲದಲ್ಲಿ ಇತ್ತು. ಆದ್ರೆ ಈಗ ಕಾನೂನೇ ಅದಕ್ಕೆ ಕೋರ್ಟ್ ಹೇಳಿದೆ ಬಹಿಷ್ಕಾರ ಅಂಬುತ್ತಿದ್ದು ಇಲ್ಲ ಅನ್ಕೊಂಡು. ನಮ್ಗೀಗ ಎಪ್ಪತ್ತೊಂಬತ್ತು ವರ್ಷ ಆಯ್ತು ಸ ಸ್ವತಂತ್ರ ಸಿಕ್ಕಿ. ಈಗೂ ಒಂದು ಆ ಮೂಢನಂಬಿಕೆಯಿಂದ ಬಹಿಷ್ಕಾರ ಎಂಬುದು ಮ ಊರಲ್ಲಿ ಒಬ್ಬ ಯಜಮಾನ ಮಣಿಗಾರ ಹಾಗೆ ಹೀಗೆ ಅನ್ಕೊಂಡು ಅದೇ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈಗಿದು ಪ್ರತಿಯೊಂದು ಈ ಅಂಬಿಗರ ಸಮಾಜ ಅಂತಲ್ಲ, ಎಲ್ಲಾ ಸಮಾಜಕ್ಕೂ ತಿಳಿಯಬೇಕು. ಯಾಕಂದ್ರೆ ಬಹಿಷ್ಕಾರ ಎಂಬ ಒಂದು ಮೂಢನಂಬಿಕೆಯನ್ನು ತೆಗಿಬೇಕು. ತೆಗೆದು ಸರಿಸಮಾನವಾಗಿ ನಡೆಯುವಂಥದ್ದು ಒಂದು ಕಾನೂನುಬದ್ಧವಾಗಿ ಮಾಡಬೇಕು. ಮತ್ತೆಂತಂದ್ರೆ ಈಗ ಇವರು ಪಾಪ ಇಷ್ಟೆಲ್ಲ ಒದ್ದಾಡ್ತಿದ್ರೆ, ಈಗ ಅವ್ರದ್ದು ಎಪ್ಪತ್ತಾರು ಮನೇಲಿ ಎಪ್ಪತ್ತಾರು ಮನೇಲಿ ಒಂದು ಮನೆಗೆ ಬಹಿಷ್ಕಾರ ಹಾಕಿ ಪಾಪ ಅವರು ಎಲ್ಲಿ ಯಾರ ಹತ್ರ ಮಾತಾಡ್ಬೇಕು, ಏನಾದ್ರೆ ಎಲ್ಲಿ ಹೋಗ್ಬೇಕು? ಎಪ್ಪತ್ತೈದು ಮನೆ ಒಂದಾಗಿದ್ದಾರೆ. ಅದನ್ನು ದಯವಿಟ್ಟು ಕಾನೂನುಬದ್ಧವಾಗಿ ಕಾನೂನು ಕ್ರಮವನ್ನು ತೆಗೆದುಕೊಂಡು ಅದಕ್ಕೆ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು. ಯಾಕೆಂದ್ರೆ ಇದು ದೊಡ್ಡ ಪ್ರಮಾಣದಲ್ಲಿ ಮತ್ತೆ ಬೇರೆ ನಮ್ನಿ ಒಂದು ತಿರುವು ಕಾಣಬಹುದು ಕಾನೂನು ವಿರೋಧವಾಗಿ ಹೋದಕ್ಕೆ. ಅದಕ್ಕೆ ದಯವಿಟ್ಟು ಈ ಮಾಧ್ಯಮದವರು ಮತ್ತೆ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಮುಂದೆ ಒಂದಿನ ಇದಕ್ಕೆ ಒಂದು ಕ್ರಮವನ್ನು ಕೈಗೊಂಡು ಹೋಗಿ ನಿಂತು ಮಾತಾಡಿ ಅವರಿಗೆ.
ಈ ಸಂದರ್ಭದಲ್ಲಿ ಕೇಶವ ಗಣಪತಿ ಅಂಬಿಗ, ಗಣಪತಿ ಅಂಬಿಗ, ಸುಬ್ಬಿ ಅಂಬಿಗ, ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೊಡ್ರಗೀಸ್, ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಹನುಮಂತ ಪಟ್ಗಾರ್, ಪುರ್ಸು ಹರಿಕಂತ್ರ, ರತ್ನಾಕರ್ ಭಟ್, ಈಶ್ವರ ನಾಯ್ಕ್ ಇತರರು ಇದ್ದರು. Canara plus news, Kumta.